ಒಂದು ಸಂಪಾಜೆಯಿಂದ ಒಂದು ಏನಾಯಿತು ಅಂತ ಹೇಳಿದ್ರೆ, ಇದು ಅವರನ್ನು ಪಾರ್ಟಿಯಿಂದ ಇದು ಮಾಡಬೇಕು, ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳುವಂಥ ಒಂದು ಪ್ರೆಸ್ ಮೀಟ್ ಆಯಿತು. ಹಾಗಿರುವಾಗ ಆ ವಿಷಯದಲ್ಲಿ ಶಹೀದರ ಪರವಾಗಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಪರಶುರಾಮರ ನೇತೃತ್ವದಲ್ಲಿ ಕರೆದಿದ್ದಾರೆ. ಆದ ಕಾರಣ ಈ ಒಂದು ಪತ್ರಿಕಾಗೋಷ್ಠಿ ಪತ್ರಕರ್ತರಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.
ನಾನು ಪರಶುರಾಮ್ ಚಿಲ್ತಡ್ಕ, ಮಾಜಿ ಅಧ್ಯಕ್ಷ, ವಿದ್ಯಾರ್ಥಿ ಕಾಂಗ್ರೆಸ್ NSUI. ಹಾಗೆ ಇವರು ರಾಘವ ಗುತ್ತಿಗಾರು ಅಂತ. ನಮ್ಮ ಟಿ.ಎಂ. ಸೈದ್ ಅವರು ಮತ್ತು ನಾವು 38 ವರ್ಷಗಳಿಂದ ವಿದ್ಯಾರ್ಥಿ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿದವರು. ಸುಳ್ಯ ತಾಲೂಕಿನಲ್ಲಿ 38 ವರ್ಷ. ಅವರು ಬರುಬರುತ್ತಾ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಗಳಿಸಿದ್ದಾರೆ. ಅವರು ಒಬ್ಬ ಪ್ರತಿಷ್ಠಿತ ಮನೆತನದವರು, ತೆಕ್ಕಿಲ್ ಅರಂತೂರು. ಅವರ ತಾತನವರ ಕಾಲದಲ್ಲಿ ಅವರು ಶ್ರೀಮಂತರು. ಅವರಿಗೆ ರಾಜಕೀಯ ಅಂದ್ರೆ ಒಂದು ಹವ್ಯಾಸ. ಅವರು ನಮ್ಮ ಗೂನಡ್ಕ, ಸಂಪಾಜೆ, ಅರಂತೂರು, ಕಲ್ಲುಗುಂಡಿ ಈ ಪರಿಸರಗಳಿಗೆ ಮತ್ತು ನಮ್ಮ ಸುಳ್ಯ ತಾಲೂಕಿನ ಎಲ್ಲ ಭಾಗಗಳಿಗೆ ಸಹ ಕೋಟಿಗಟ್ಟಲೆ ಅನುದಾನವನ್ನು ತಂದಿದ್ದಾರೆ ಇವತ್ತು ಟಿ.ಎಂ. ಸೈದ್ ಅವರು. ಆ ಕಾಲದಲ್ಲಿ MP ಕೋಟದಲ್ಲಿ ಟೆಲಿಫೋನು ಎಷ್ಟೋ ಮನೆಗೆ ಅವರು ತಂದು ಕೊಟ್ಟಿದ್ದಾರೆ. ಟೆಲಿಫೋನ್ MP ಕೋಟದಲ್ಲಿ ಟೆಲಿಫೋನ್ಗಳನ್ನು. ನಮ್ಮ ಟಿ.ಎಂ. ಸೈದ್ ಅವರು ಇವತ್ತು ಒಳ್ಳೆ ಸ್ಥಾನಮಾನಕ್ಕೆ ಹೋಗಿದ್ದಾರೆ. ಆದರೆ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದಾರೆ. ಇದಕ್ಕೆ ನಮ್ಮ ವಿರೋಧವಿದೆ. ಟಿ.ಎಂ. ಸೈದ್ ಅವರು ಇವತ್ತು ಒಬ್ಬ ರಾಜ್ಯ ನಾಯಕರಾಗಿದ್ದಾರೆ. ಮತ್ತೆ ಅವರನ್ನು ಅಲ್ಪಸಂಖ್ಯಾತರು ಅಂತ ನಾವು ಹೇಳ್ತೇವೆ. ಅಲ್ಪಸಂಖ್ಯಾತರು ಅಂತ ಹೇಳುವುದು ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಕಾಂಗ್ರೆಸ್ ಪಕ್ಷ ಅಂತ ಹೇಳುವುದು ಜಾತ್ಯತೀತ ಪಕ್ಷ. ಕಾಂಗ್ರೆಸ್ನಲ್ಲಿ ನಾವೆಲ್ಲರೂ ಒಂದೇ. ಅದು ಬೇರೆ ಪಕ್ಷದವರಿಗುಂಟು, ಅವ ಹಿಂದೂಗಳು, ಇವರು ಮುಸಲ್ಮಾನ, ಕ್ರಿಶ್ಚಿಯನ್ ಅಂತ. ಆದ್ರೆ ಕಾಂಗ್ರೆಸ್ ಅಲ್ಲಿ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೇಳುವುದು ಎಲ್ಲರಿಗೂ ನಾವು ಒಗ್ಗಟ್ಟಾಗಿ ಒಂದೇ ತಾಯಿ ಮಕ್ಕಳಂತೆ ಇರುವ ಪಕ್ಷ, ಜಾತ್ಯತೀತ ಕಾಂಗ್ರೆಸ್ ಪಕ್ಷ. ಅಲ್ಪಸಂಖ್ಯಾತರಿರುವ ಪ್ರಶ್ನೆ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಒಳ್ಳೆಯ ನಾಯಕತ್ವ ಹೊಂದಿರುವ ನಮ್ಮ ಟಿ.ಎಂ. ಸೈದ್ ಅವರು ಇವತ್ತು ರಾಜ್ಯ ಮಟ್ಟದಲ್ಲಿ ಇದ್ದಾರೆ. ನಾವು ಅವರಿಂದ ಅಭಿವೃದ್ಧಿ ಕೆಲಸಗಳನ್ನು ಮತ್ತು ಅನುದಾನಗಳನ್ನು ತರಿಸಿಕೊಂಡು ನಮ್ಮ ಗ್ರಾಮದ ಅಭಿವೃದ್ಧಿ, ನಮ್ಮ ತಾಲೂಕಿನ ಅಭಿವೃದ್ಧಿ ಮಾಡುವುದು ನಮಗೆ ಮುಖ್ಯ. ಅಲ್ಲದೆ ಬೇರೆ ಅಲ್ಲಸಲ್ಲದ ಆರೋಪಗಳನ್ನು ಹೇಳುವುದು ಸರಿಯಲ್ಲ ಅಂತ ನಮ್ಮ ಅನಿಸಿಕೆಯಾಗಿದೆ. ರಾಜಕೀಯ ಒಂದು ಹವ್ಯಾಸವಾಗಿದೆ ಟಿ.ಎಂ. ಸೈದ್ ಅವರಿಗೆ. ರಾಜಕೀಯದಲ್ಲಿ ಅವ್ರದ್ದು ಹವ್ಯಾಸ ಅಂದ್ರೆ ರಾಜಕೀಯ ಬೇಕು ಅಂತ ಅಷ್ಟೇ ಅವರಿಗೆ. ಅವರಿಗೆ ಇದು ತೆಕ್ಕಿಲು ಸ್ಕೂಲ್ ಇದೆ, ಮತ್ತೆ ಅವರದ್ದು ಸಭಾಭವನ ಇದೆ. ಆದ್ರೂ ಅವರಿಗೆ ರಾಜಕೀಯವಾಗಿ ಒಂದು ಹವ್ಯಾಸ. ಅದಕ್ಕೆ ನಮ್ಮದು ಏನಂದ್ರೆ, ಅವರ ಬಗ್ಗೆ ಇಲ್ಲ ಸಲ್ಲ ಆರೋಪಗಳನ್ನು ಹೇಳುವುದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ.
ಸಂಪಾಜೆಯಲ್ಲಿ ಈಗ ಅವರು ಸಂಪಾಜೆಯವರು ಹೇಳುದು ಅವರನ್ನು ಪಾರ್ಟಿ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ. ಈ ಆಕ್ಷನ್ ತಗೊಳ್ಬೇಕು ಅಂತ ಹೇಳುವವರು ಜೊತೆಯಲ್ಲಿ ಆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ. ಇತ್ತೀಚೆಗೆ ನೀವೊಂದು ಪತ್ರಿಕಾಗೋಷ್ಠಿಯಲ್ಲಿ ನೋಡಿರ್ಬೋದು, ಅವರ ಒಂದು ಏನು 5 ವರ್ಷದಲ್ಲಿ ಏನೇನು ಹಣ ಬಿಡುಗಡೆ ಆಗಿದೆ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಇರೋದು ಅವರು ಯಾರನ್ನು ವಿರೋಧಿಸ್ತಾರೆ ಅವರೊಟ್ಟಿಗೆ ಇರೋದು. ಹಾಗಿರುವಾಗ ಅವರಲ್ಲಿ ಆ ಹಿಡಿತವೇ ಇಲ್ಲ. ಈಗ ಇವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳುವವರಲ್ಲಿ ಹಿಡಿತವೇ ಇಲ್ಲ. ಆ ಗ್ರಾಮದವರ ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನೇ ಹಿಡಿತಾ ಇಲ್ಲ. ಅವರು ಅಧ್ಯಕ್ಷ ಉಪಾಧ್ಯಕ್ಷರನ್ನು ಹೇಳ್ಬೇಕಲ್ಲ, ಇವರ ಮೇಲೆ ಆಕ್ಷನ್ ತಗೊಳ್ಳಿ. ಈಗ ನಾನು ಹೇಳುದು, ಶಹೀದು ಮತ್ತು ಪರಶುರಾಮರು ಕ್ಲಾಸ್ಮೇಟ್. ಆ ಸಮಯದಲ್ಲಿ NSY ಇಂದ ಕಾಂಗ್ರೆಸ್ಗಾಗಿ ದುಡಿದವರು. ಇವತ್ತು ಕಾಂಗ್ರೆಸ್ಸಿಗೆ ಉತ್ತರ ಕನ್ನಡಕ್ಕೆ ಉಸ್ತುವಾರಿ ಆಗ್ತಾರೆ TM ಶಹೀದ್ ಅಂತ. ಪಾರ್ಟಿಯಿಂದ ಏನು ಕೊಡುದಿಲ್ಲ ನಿಮಗೆ. ಪಾರ್ಟಿ ಫಂಡ್ ಏನಾದ್ರು ಬರ್ತದೆ? ಒಂದು ಒಬ್ಬ ಪ್ರಧಾನ ಕಾರ್ಯದರ್ಶಿಗೆ ಪಾರ್ಟಿ ಫಂಡ್ ಬರುದಿಲ್ಲ.
ಹಾಸನ ಉಸ್ತುವಾರಿ.
ಹಾಸನ ಆಯ್ತು, ಉತ್ತರ ಕನ್ನಡದ ಉಸ್ತುವಾರಿ ಆಯ್ತು. ಈ ಉಸ್ತುವಾರಿ ಹೋಗುವಾಗ ಪಾಪ ಕೈಯಿಂದ ಖರ್ಚು ಮಾಡಿಕೊಂಡು ಪಾರ್ಟಿಗಾಗಿ ಏನೋ ಒಂದು ಅವರ ಒಂದು ಉದ್ದೇಶ ಇರ್ಬೋದು, ಮುಂದೆ ಗುರಿ ಇರ್ಬೋದು, ಏನಾದ್ರು ಮಾಡ್ಬೇಕು. ಹಾಗೆ ಹೋಗುವ ವ್ಯಕ್ತಿಯನ್ನು ಇವತ್ತು ನೀವು ಆಕ್ಷನ್ ತಗೊಳ್ಬೇಕು. ಈಗ ಹೇಳುದು, ಈಗ ಕೊಯ್ಲಾಜಿ ಅವರು ಏನ್ ಮಾಡ್ಬೇಕಿತ್ತು? ಅವರು ಈಗ ಹೇಳುದು, ಅವರು ಒಟ್ಟಿಗೆ ಸೇರಿಸುವುದು ಯಾರು? ಈಗ ನೀವು ನಿಮ್ಮ ಗ್ರಾಮದಲ್ಲೇ ನಿಮಗೆ ಒಟ್ಟಿಗೆ ಸೇರಿಸಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ನೀವು ನಾಳೆ ಬ್ಲಾಕ್ ಅಧ್ಯಕ್ಷ ಆಗ್ತೀರಿ ಅಂತ ಹೇಳಿ ಇಟ್ಕೊಳ್ಳುವ. ನೀವು ಬ್ಲಾಕ್ ಅಧ್ಯಕ್ಷರು ಬೇಡಿಕೆ ಇಟ್ಟಿದ್ದೀರಿ, ನಿಮಗೆ ಗೊತ್ತುಂಟು, ಪತ್ರಕರ್ತರಿಗೆ ಗೊತ್ತುಂಟು, ಎಲ್ಲ ನಮ್ಮ ಗುತ್ತಿಗಾರಾಗ್ಲಿ ಎಲ್ಲ ಗ್ರಾಮದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಹೇಗೆ ಉಂಟು ನಿಮಗೆ ಗೊತ್ತಿದೆ. ಕಾಂಗ್ರೆಸ್ನಲ್ಲಿ 3-4 ಬಣಗಳುಂಟು. ಈ ಬಣಗಳನ್ನು ಸೇರಿಸುವವರು, ಈ ಬ್ಲಾಕ್ ಅಧ್ಯಕ್ಷ ಆದವರು ಸೇರಿಸಲಿಕ್ಕೆ ಸಾಧ್ಯ ಉಂಟಾ? ನಿಮ್ಮ ಗ್ರಾಮದಲ್ಲಿ ನಿಮಗೆ ಸಾಧ್ಯ ಇಲ್ಲ, ಅದು ನಿಮಗೆ ಹೊರಗಿದ್ದನ್ನು ಸೇರಿಸಲಿಕ್ಕೆ ಸಾಧ್ಯ ಉಂಟಾ? ನೋಡಿ, TM ಶಹೀದ್ ಅವರ ನೇತೃತ್ವದಲ್ಲಿ 2 ಕೋಟಿ ಅಲ್ಲಿಗೆ ಹಣ ಬಂದಿದೆ. 2 ಕೋಟಿ ಈ ಒಂದು ವರ್ಷದಲ್ಲಿ. ಅದು ಸಿದ್ದರಾಮಯ್ಯ ಆಗಿರ್ಬೋದು, ಇವರದ್ದು ನಾನು ಇಲ್ಲಿ ನೋಡಿದೆ, ಅದು 2 ಕೋಟಿ ಹಣ ಬಂದಿದೆ.
ರಹೀಮ್ ಖಾನ್,
ಜಮೀರ್ ಅಹಮದ್ ಅವರದ್ದು,
ರಹೀಮ್ ಖಾನ್, ಜಮೀರ್ ಖಾನ್ ಅವರೆಲ್ಲ,
ಫಾರೂಕ್ ಅವರದ್ದು, ಮತ್ತೆ ಮಂಜುನಾಥ್ ಭಂಡಾರಿ ಅವರದ್ದು, ಐವನ್ ಡಿಸೋಜ ಅವರದ್ದು, ಇದು 2 ಕೋಟಿ ಬಂದಿದೆ. ಅದರ ಬಗ್ಗೆ ಹೇಳಿ. ಈಗ ತಮ್ಮ ಗ್ರಾಮಕ್ಕೆ, ಈಗ ನನ್ನ ಗುತ್ತಿಗಾರಿಗೆ ಬಂದಿದ್ರೆ ನಾನು ಅದಕ್ಕೆ ಹೆಮ್ಮೆ ಪಡಬೇಕು, ಯಾರೇ ದುಡ್ಡು ತಂದಿರಲಿ, ಇಷ್ಟು ಅನುದಾನ ಆಗಿದೆ. ಈಗ ಬೈಂಗಾಜಿ ಅವರು ಯಾಕೆ ಈಗ ಇವರ ಮೇಲೆ ಆಕ್ಷನ್ ತಗೋಬೇಕು ಅಂದ್ರೆ ಬೆಂಗಳೂರಿಗೆ ಹೋಗ್ತಾರಂತೆ. ಇವರು ಇವರ ನೇತೃತ್ವದಲ್ಲಿ ಬ್ಯಾಂಗ್ಳೂರಿಗೆ ಹೋಗಿ ಅನುದಾನ ತರಿಸುವಂತ ಶಕ್ತಿ ಅವರಲ್ಲಿ ಇಲ್ವಾ? ಅದನ್ನು ಮಾಡುದಿಲ್ಲ. ಶಹೀದು ಅವರಲ್ಲಿ ಇವರೊಟ್ಟಿಗೆ ಸೇರಿಕೊಂಡ್ರು ಅಂತ ಹೇಳುವಂತದ್ದು ಅವರ. ಈಗ ನಿಮಗೆ ಈಗ ಹೇಳುದು, ನನಗೂ ಪರಶುರಾಮರ ಆತ್ಮೀಯತೆ ಇದೆ. ನಾನು ಮುಂದೆ ಬಿಜೆಪಿಯಲ್ಲಿ ಇರುವಾಗ ನಾನು ಪರಶುರಾಮರ ಭಾರಿ ಆತ್ಮೀಯ ಫ್ರೆಂಡ್. ಹಾಗೆ ನಾವು ಆತ್ಮೀಯ ಫ್ರೆಂಡ್ ಅಂತ ಹೇಳಿದ್ರೆ ಅವರ ಒಟ್ಟಿಗೆ ಹೋದ್ರು ಅಂತ ಹೇಳಲಿಕ್ಕೆ ಆಗ್ತದ ಆ ಸಮಯದಲ್ಲಿ ಹೇಳುದು? ಈಗ ನಾವು ಕಾಂಗ್ರೆಸ್ ಇರ್ಬೋದು. ಈಗ ಶಹೀದು ಅವರು ಆತ್ಮೀಯರು ಹಾಗಿರುವ ಅವರ ಮೇಲೆ ಆಕ್ಷನ್ ತಗೊಳ್ಳಿ. ನಾವು KPCCಗೆ ಕಂಪ್ಲೇಂಟ್ ಮಾಡ್ತೇವೆ ಅಂತ ಹೇಳಿ. ನಾವು ಅವರ ಹಿನ್ನೆಲೆ ನೋಡ್ಬೇಕು. ಅವರು ಬಿಜೆಪಿ ಅವರ ಜೊತೆಯಲ್ಲಿ ಹೋಗ್ತಾರೆ, ಜಿಲ್ಲಾ ಪಂಚಾಯತ್ ಇಲೆಕ್ಷನ್ ಬಿಜೆಪಿ ಅವರ ಜೊತೆಯಲ್ಲಿ ಹೋಗ್ತಾರೆ. ಅಂದ್ರೆ ಇದು ಯಾವ ಇಲೆಕ್ಷನ್ ಕಾಂಗ್ರೆಸ್ ನಿಮಗೆ ತುಂಬಾ ಜನ ಇವತ್ತು ಕಾಂಗ್ರೆಸ್ ಅಂತ ಹೇಳುವವರು ರಾತ್ರಿ ಬಿಜೆಪಿ ಅವರೊಟ್ಟಿಗೆ ಇರ್ತಾರೆ. ನಾವು ಬಿಜೆಪಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನೀವು ಅನಂತಪುರ ಸೈಡ್ ಅಲ್ಲಿ ಹೋಗಿ ಕೇಳಿ, ನಿಮಗೆ ಗೊತ್ತಾಗ್ತದೆ. ಈಗ ತುಂಬಾ ಜನ ಜಿಲ್ಲಾ ಪಂಚಾಯತ್ ಇಲೆಕ್ಷನ್ ನಲ್ಲಿ ಕಾಂಗ್ರೆಸ್ನವರು ಬಿಜೆಪಿ ಕೆಲಸ ಮಾಡಿದವರಿದ್ದಾರೆ. ಅವರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳಿಲ್ಲ? ನಮಗೆ ಗೊತ್ತುಂಟು. ಆದರೆ ಜಿಲ್ಲಾ ಪಂಚಾಯತ್ ಅಲ್ಲಿ ಇವರು ಮಾಧವ ಗೌಡರು ನಿಂತಿದ್ರು, ನಾನು ಪರಶುರಾಮರು ಮರ್ಕಂಜದಲ್ಲಿ ಬಿಲ್ಡ್ ಮಾಡಿದವರು. ಅದೇ ಇವರು ಗೋವಿಂದಾಜಿ ಅವರಿಗೆ ರಮಾತ್ರಯವರು ಕಾಲು ಹಿಡಿಲಿಲ್ಲ. ರಮಾತ್ರಯವರು ಹೇಳಿದ್ರು, ನೀವು ಜಿಲ್ಲಾ ಪಂಚಾಯತ್ ಕಂಟೆಸ್ಟ್ ಮಾಡಿ, ನಿಮಗೆ ಏನಾಗ್ಬೇಕು ನಾನು ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು. ಅವ್ನು ಇಲ್ಲ ಇಲ್ಲ, ಮಾಧವ ಗೌಡರು ಅಲ್ಲಿ ತಂದು ಇಲ್ಲಿ ನಿಲ್ಲಿಸಿದ್ರು. ನಾವು 10-15 ದಿವಸ ಮರ್ಕಂಜದಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಇದು ಹೇಳುದು ನಾವು ಒಬ್ಬ ವ್ಯಕ್ತಿಯ ಹೆಸರು ಅಂತ ಹೇಳಿ ಹೇಳುದು ಹೇಳ್ತೇವೆ ಅಂತ ಹೇಳಿದ್ರೆ, ಆದ್ರೆ ಒಬ್ಬ ಪ್ರಧಾನ ಕಾರ್ಯದರ್ಶಿ ಇಷ್ಟು ಸಮಯದ ಪಾರ್ಟಿಯಲ್ಲಿ ದುಡಿದು ಇವತ್ತೊಂದು ಅವರಿಗೆ ಒಂದು ನಿಗಮ ಇದು ಸಿಕ್ಕಿರ್ಬೋದು, ಇಷ್ಟು ಟೈಮ್ ಹಗಲು ರಾತ್ರಿ ದುಡ್ಡು, ನನಗೆ ಗೊತ್ತಿದ್ದಾಗ ಒಂದು 40 ವರ್ಷ, 40 ವರ್ಷ ಕಾಂಗ್ರೆಸ್ ದುಡಿದಿದ್ದಾರೆ. ಇಂಥ ವ್ಯಕ್ತಿ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ನೋಡಿ, ಈಗ ನೀವು ಭದ್ರಪತ್ರಿಕೆ ನೆಕ್ಸ್ಟ್ ಇಲೆಕ್ಷನ್ ಬರ್ತದೆ, ಗ್ರಾಮ ಪಂಚಾಯತ್ ಇಲೆಕ್ಷನ್ ಬರ್ತದೆ. ಈಗ ಅವ್ರು ಏನ್ ಹೇಳ್ತಾರೆ, ಮೊದಲಿನ ಅಧ್ಯಕ್ಷರು ನಾವು ಒಂದು ಟೀಮ್ ಮಾಡ್ತೇವೆ, ಕಾಂಗ್ರೆಸ್ ಬೆಂಬಲಿಗರಾಗಿ ಒಂದು ಟೀಮ್ ಮಾಡ್ತೇವೆ ಅಂತ. ಆಗ ಕಾಂಗ್ರೆಸ್ ಒಂದು ಟೀಮ್ ಆಗ್ತದೆ. ಇದು ಹರಿಹರ ಕೊಲ್ಲಮದಲ್ಲಿ ಸೊಸೈಟಿಯಲ್ಲಿ ಇಲೆಕ್ಷನ್ ಆದಾಗ ಆಗ್ತದೆ. ಹರಿಹರ ಸೊಸೈಟಿಯಲ್ಲಿ 3 ಗ್ರೂಪ್ ಆಯ್ತು. ಸೊಸೈಟಿನಲ್ಲಿ ನಮ್ಮ ಕೈಯಿಂದ ಸೊಸೈಟಿ ಪಂಚಾಯತ್ ತಪ್ಪಿ ಹೋಯ್ತು. ಅರಂತ ಇಲ್ಲಿ ಸಂಪಾಜೆಯಲ್ಲಿ ಕೂಡ ಇದೇ ಸ್ಥಿತಿ ಬರ್ತದೆ. ಇದನ್ನು ಹೊಂದಾಣಿಕೆ ಮಾಡಿಕೊಂಡು ಹೋಗುದಂದ್ರೆ ನಾವು ಪ್ರೆಸ್ ಮೀಟ್ ಮಾಡುದು, ಅವರ ಮೇಲೆ ಇವರನ್ನು ದೂರುದು, ಇವರ ಮೇಲೆ ಅವರನ್ನು ದೂರುದು ಅಂತ ಹೇಳಿ. ಶಹೀದನ್ನು ದೂರುವ ಪ್ರಶ್ನೆ ಇಲ್ಲ. ನಿಮಗೆ ನಿಮ್ಮ ಒಳಗಿನವರನ್ನು ನೀವು ಒಂದಾಗಿ ಸೇರಿಸಿಕೊಂಡು ಹೋಗ್ಬೇಕಲ್ಲ. ನಿಮ್ಮ ಜೊತೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ಗಳು ನಿಮ್ಮ ಜೊತೆಯಲ್ಲಿ ಇಲ್ಲ. ಅದು ನೀವು ಯಾರನ್ನು ದೂರ್ತೀರಿ? ಈಗ ನೀವು ಗ್ರಾಮ ಪಂಚಾಯತ್ ಆದಾಗ ಈಗ ಶಹೀದ ಮೇಲೆ ಆಕ್ಷನ್ ತಗೊಳ್ಬೇಕಾದ್ರೆ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಮೇಲೆ ಆಕ್ಷನ್ ತಗೊಳ್ಬೇಕು ಹೇಳ್ಬೇಕಲ್ಲ. ಅಂದ್ರೆ ಶಹೀದ್ 2 ಕೋಟಿ ಹಣ ತಂದು ಅಲ್ಲಿ ಕೆಲಸ ಮಾಡಿದ್ದು ತಪ್ಪು ಅಂತ ಹೇಳುದು ಇವರು. ಹಾಗಿರುವಾಗ ನಾನು ಶಹೀದ್ ಅವರು ಮುಸ್ಲಿಮ್ಸ್ ಅಂತ ಹೇಳಿ ಮಾತಾಡುವುದಿಲ್ಲ ನಾವು. ಯಾಕಂದ್ರೆ ಇಲ್ಲಿ ತುಂಬಾ ಜನರಿಗೆ ಉಂಟು, ನಾವು ಅವರ ಪರವಾಗಿ ಮಾತಾಡುವುದು ಹೇಗೆ ಅಂತ ಹೇಳುವಂತ ಮನೋಭಾವನೆ ಇರ್ಬೋದು. ನಾನು ಹೇಳುವುದು ಹೇಗೆ ಅಂತ ಹೇಳಿದ್ರೆ, ನಾನು ಅವರಿಗೆ ಆ ಒಂದು ನಿಗಮ ಇದು ಸಿಕ್ಕುವಾಗಲೂ ನಾನು ಹೇಳಿದೆ. ಯಾಕಂದ್ರೆ ಅವತ್ತು ಪಾರ್ಟಿಯಲ್ಲಿ ದುಡಿದವರು, ಅವರಿಗೆ ನ್ಯಾಯವಾಗಿ ಸಿಗ್ಬೇಕಿತ್ತು. ನಿಮಗೆ ಗೊತ್ತಿಲ್ಲ, ಒಮ್ಮೆ ಬ್ಯಾಂಗ್ಳೂರಿಗೆ ಹೋದ್ರೆ ಎಷ್ಟು ಖರ್ಚು ಉಂಟು, ಏನು ಖರ್ಚು ಉಂಟು ಅಂತ. ಉತ್ತರ ಕನ್ನಡದಲ್ಲಿ ಅಲ್ಲಿ ಹೋಗಿ ಒಂದು ವರ್ಕ್ ಮಾಡ್ಬೇಕು ಅಂತ ಹೇಳಿದ್ರೆ ಪೆಟ್ರೋಲ್ ಹಾಕಿಕೊಂಡು ಗಾಡಿ ಓಡಿಸಿಕೊಂಡು ಹೋಗಿ ಇದು ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಆಗ್ಲಿ ಇವರಾಗ್ಲಿ ಈಗ ಮಾತಾಡುವವರು ಹೇಳ್ತಾರಲ್ಲ ಅವರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಅಂದ್ರೆ, ಅವರಿಗೆ ಅದರ ಬಗ್ಗೆ ಗೊತ್ತಿಲ್ಲ. ಈ ವ್ಯಕ್ತಿ ಪಾಪ ಹೇಳ್ಬೋದು, ಎಂತದ್ದು ಗೌರವ ಇರ್ಬೋದು ನಿಮಗೆ. ನಾನು ಸ್ವಲ್ಪ ಟೈಮಲ್ಲಿ ನಾನು ಅಲಂಕಾರದಲ್ಲಿ ಇರ್ತೇನೆ. ನಾನು ಮನೆಯಲ್ಲಿ ಒಂದು ಗಳಿಗೆ ಇರುವುದಿಲ್ಲ, ಅಲ್ಲಿ ಕೆಲಸದವರು ಇರ್ತಾರೆ, ಹೋಟೆಲ್ ಊಟ ಮಾಡಿಕೊಳ್ಳುದು, ಮಾನಸ ಬೆಳಿಗ್ಗೆ ಎದ್ದು ಬ್ಯಾಂಗ್ಳೂರ್ ಹೋಗುದು, ಪಾರ್ಟಿಗಾಗಿ ಅಲ್ಲ, ಅವರ ಸ್ವಂತಕ್ಕಾಗಿ.
ಮತ್ತೆ ಅವರು ಕೇಂದ್ರದಲ್ಲಿ ಅಧಿಕಾರ ಇರುವುದಿಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದಿಲ್ಲ, ಆದ್ರೂ ಅನುದಾನ ತರ್ತಾರೆ. ಅಷ್ಟು ಕೆಪಾಸಿಟಿ ಇರುವಂತ ಒಬ್ಬ ವ್ಯಕ್ತಿ ಟಿ.ಎಂ. ಶಹೀದ್ ಅವರು. ನಾವು ಅವರಿಗೆ ಕೈ ಜೋಡಿಸಿಕೊಂಡು ಹೋಗ್ಬೇಕು, ಅವರಿಂದ ನಾವು ಕೆಲಸ ಮಾಡಿಸಿಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾವು ವಿರೋಧ ಮಾಡುವುದು ಅಲ್ಲ, ನಮಗೆ ಬೇಕಾದ ಅಭಿವೃದ್ಧಿ. ಯಾರೇ ಅಧಿಕಾರಕ್ಕೆ ಬರ್ಬೋದು, ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಯಾರು ಅಧಿಕಾರದಲ್ಲಿ ಶಾಶ್ವತ ಅಲ್ಲ. ಆದ್ರೆ ನಾವು ಅವರಿಂದ ಒಳ್ಳೆ ಕೆಲಸ ಮಾಡಿಕೊಂಡು ನಮ್ಮ ನಮ್ಮ ಅಭಿವೃದ್ಧಿ, ಗ್ರಾಮ ಅಭಿವೃದ್ಧಿ, ಈ ತಾಲೂಕಿನ ಅಭಿವೃದ್ಧಿ ಅಥವಾ ಇನ್ನೆಲ್ಲ ಹಿಂದುಳಿದ ವರ್ಗ ಪ್ರದೇಶಗಳ ಅಭಿವೃದ್ಧಿ ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇದು ಬರೀ ಈ ಅಲ್ಲ ಸಲ್ಲದ ಆರೋಪ ಮಾಡುದು, ಅವರಿಗೆ ವಿರೋಧ ಮಾಡುದು, ಇದು ಸರಿಯಲ್ಲ. ಇದನ್ನು ನಾವು ವಿರೋಧಿಸ್ತೇವೆ.
ಯಾರು ನಾವು ಅವರ ಬಗ್ಗೆ ನಾವು ಅವರ ಒಟ್ಟಿಗಿದ್ದೆವು. ನಾನು 38-40 ವರ್ಷ ವಿದ್ಯಾರ್ಥಿ ಕಾಂಗ್ರೆಸ್ ಅಲ್ಲಿ ಒಂದು ಕ್ಷಣ ಸುಳ್ಯದಲ್ಲಿ NSUI ವಿದ್ಯಾರ್ಥಿ ಕಾಂಗ್ರೆಸ್ ಇರ್ಲಿಲ್ಲ. ಆ ಹೊತ್ತಿಗೆ ನಾನು ಸೈದ್ ಅವರು ಈ ಸುಳ್ಯದಲ್ಲಿ ಏನು ಕೆಲಸ ಮಾಡಿದ್ರೆ ನಮಗೆ ಗೊತ್ತು. ಆಗ ನಮಗೆ ಯಾರ ಬೆಂಬಲವೂ ಇರಲಿಲ್ಲ. ಅಷ್ಟು ವಿದ್ಯಾರ್ಥಿ ಸಂಘಟನೆ ಕಟ್ಟಿದವರು ಸುಳ್ಯದಲ್ಲಿ ನಾವು ವಿದ್ಯಾರ್ಥಿ ಕಾಂಗ್ರೆಸ್ ಅನ್ನು.
ಸೋಮಶೇಖರ್ ಅವರು ಏನ್ ಮಾಡಲಿಲ್ಲ.
ಅಲ್ಲ, ಅವರ ಬಗ್ಗೆ ನಾವು ಏನು ಹೇಳುದಿಲ್ಲ. ಅವರು ವಿರೋಧ ಹೇಳಿದ್ದಾರೆ ಹೊರತು ಅವರ ಬಗ್ಗೆ ನಾವು ಏನು ಮಾತಾಡುದಿಲ್ಲ. ಸೋಮಶೇಖರ್ ಅವರು ಏನೋ ಅಲ್ಲಿ ಅವರ ಸ್ಥಳೀಯವಾಗಿ ಏನೋ ಇರ್ಬೋದು, ಆದ್ರೆ ಅವರು ಈ ಅನುದಾನ ತಂದದ್ದು ಇದೆಲ್ಲ ನಮ್ಮ ಸೈದವರು ಮಾತ್ರ ಕೋಟಿಗಟ್ಟಲೆ ಅನುದಾನ ತಂದಿದ್ದಾರೆ. ಅವರ ಬಗ್ಗೆ ನಾವು ಏನು ಪ್ರತಿಕ್ರಿಯೆ ಕೊಡುವುದಿಲ್ಲ.
ಅವರು ಈಗ ಇದನ್ನು ಮಾಡ್ಲಿಕ್ಕೆ ಕಾರಣ ಯಾರು? ಈಗ ನಾವು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಕಾರಣ ಏನು?
ಅವ್ರ ಹೇಳಿಕೆ, ವಿರೋಧ ಹೇಳಿಕೆ ಕೊಟ್ಟರು.
ಆಗ ಅವರು ಆಲೋಚನೆ ಮಾಡ್ಬೇಕು. ನಾವು ಪಾರ್ಟಿಯಲ್ಲಿ ಇರುವಾಗ ಇದನ್ನು ನಾಲ್ಕು ಗೋಡೆ ಒಳಗೆ ಹೇಳುದು. ಈಗ ಇಲ್ಲಿ PC Jayaram ಇದ್ದಾರೆ, ಅಳಪಂಗಾಯರಿದ್ದಾರೆ, ಭರತ್ ಮುಂಡೋಡಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ. ಅವರೆಲ್ಲ ಕೂತು ಒಂದು ಮಾತಾಡ್ಬೋದು. ಪ್ರೆಸ್ ಅಲ್ಲೇ ಬಂದು ಅವರ ಮೇಲೆ ಆಕ್ಷನ್ ತಗೊಳ್ಬೇಕು, ನಾನು ಬೆಂಗಳೂರಿನ ನಿಯೋಗ ಹೋಗ್ಬೇಕಾಗ್ತದೆ, ಅದು ಹೇಳ್ಬಾರ್ದಿತ್ತು ಅಂತ. ಈಗ ನಾವು ಮಾತಾಡ್ಲಿಕ್ಕೆ ಕಾರಣ ಯಾರು ಮಾಡಿದ್ರು? ನೀವು ಹೇಳುದು ಹೌದು, ಪಾರ್ಟಿಯಲ್ಲಿ ನೀವು ಹೇಗೆ ಮಾತಾಡ್ತೀರಿ? ಈಗ ನಾವು ಅಲ್ಲ, ಅವರು ಹಿರಿಯರು. ಈಗ ನಿಮಗೆ ಗೊತ್ತಿದೆ, ಈಗ ಬ್ಲಾಕ್ ಅಧ್ಯಕ್ಷರಾಗಿ ಅವರು ಹುಡುಕ್ತಾ ಇದ್ದಾರೆ. ಪಾರ್ಟಿಯನ್ನು ಕಟ್ಟಿ ಬೆಳೆಸಬೇಕಾಗ್ತದೆ. ಯಾಕಂದ್ರೆ ಸುಳ್ಯ ತಾಲೂಕಿನಲ್ಲಿ ಕಾಂಗ್ರೆಸ್ ಏನು ಯಾವ ಸ್ಥಿತಿ ಇದೆ ಅಂದ್ರೆ ನೀವು ಪತ್ರಕರ್ತರಿಗೆ ಗೊತ್ತಿದೆ. ಪಾರ್ಟಿ ಕಟ್ಟಿ ಬೆಳೆಸಬೇಕು. ನಾವು ಪಟ್ಟಿ ಬೆಳೆಸುವವರು, ನೀವು ಒಬ್ಬ ಅಧ್ಯಕ್ಷ ಆಗ್ಲಿಕ್ಕೆ ಇಚ್ಛೆ ಪಡುವವರು ತಗ್ಗಿ ಬಗ್ಗಿ ಹೋಗ್ಬೇಕು, ಬೈದ್ರು ಹೋಗ್ಬೇಕು, ಕೇಳ್ಬೇಕು, ಎಲ್ಲವನ್ನು ಕೇಳಿಕೊಂಡು ಹೋಗ್ಬೇಕು. ಇಲ್ಲದಿದ್ರೆ ನಿಮಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಸೈದ್ ಅವರ ಬಗ್ಗೆ ಎರಡು ಮಾತಲ್ಲ. ಯಾಕೆ ಹೇಳಿದ್ರೆ ಅವರು ನಮ್ಗೆ ಕಂಡಾಗಿ MP ಕೋಟದಲ್ಲೆಲ್ಲ ಅವತ್ತು ಟೆಲಿಫೋನ್ಗಳನ್ನು ಎಷ್ಟು ತಂದಿದ್ದಾರೆ, ಎಷ್ಟು ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಅವರು ಬೇರೆ ಪಕ್ಷಕ್ಕೆ ಹೋದವರಲ್ಲ, ಅವರಿಗೆ ಅಭಿವೃದ್ಧಿ ಮಾಡ್ಬೇಕು ಅಂತ ಉಂಟು. ಅದರಲ್ಲೇ ಅವರ ಕನಸು. ಅವರು ನಿಜವಾಗಿ ಅವರಿಗೆ ರಾಜಕೀಯ ಮಾಡಿ ರಾಜಕೀಯ ಜೀವನ ಮಾಡುವಂಥದ್ದು ಇಲ್ಲ ಅವರಿಗೆ, ಅಷ್ಟು ಉಂಟು ಅವರಿಗೆ. ಮೊದಲನೇ ಅವರು ಶ್ರೀಮಂತರು. ಯಾಕೆ ತೆಕ್ಕಿಲು ಮನೆತನ ಅಂತ ಹೇಳಿದ್ರೆ ಅದು ಹೆಸರುವಾಸಿ ಮನೆತನ, ಅವರ ತಾತ ಕಾಲದಲ್ಲಿ. ಅವರು ಇವತ್ತು ಇವರಿಗೆ ಸಮುದಾಯ ಭವನ ಉಂಟು, ಸ್ಕೂಲ್ ಉಂಟು, ಅವರಿಗೆ ಹವ್ಯಾಸ ಅಂದ್ರೆ ನಮಗೆ ರಾಜಕೀಯಗಳು ಅವರಿಗೆ ಹವ್ಯಾಸ ಆಗಿದೆ. ಅದು ಅಲ್ಲದೆ ಬೇರೆ ಏನು ಅವರಿಗೆ ಇದರಲ್ಲಿ ಉದ್ದೇಶ ಅಲ್ಲ. ಆದ್ರೆ ಒಂದು ಒಳ್ಳೆ ಕೆಲಸ ಮಾಡುವಾಗ ನಾವು ಎಲ್ಲರೂ ಸಹಕಾರ ಮಾಡಿ ಆದಷ್ಟು ಅವರಿಂದ ಉಪಕಾರವನ್ನು ಪಡ್ಕೊಳ್ಬೇಕು ಹೊರತು ಅವರಿಗೆ ಇಲ್ಲ ಸಲ ಆರೋಪ ಮಾಡೋದು ಸರಿಯಲ್ಲ ಅಂತ ಹೇಳಿ ನಮ್ಮ ಹೇಳಿಕೆ.
ಈಗ ನೀವು ಹೇಳಿದ್ರಿ ಸುಳ್ಯದಲ್ಲಿ ಮೂರು ಗುಂಪುಗಳಿದೆ, ಆ ಗುಂಪುಗಳು ಯಾವ್ದು?
ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನೀವು ಪತ್ರಕರ್ತರಿಗೆ ಗೊತ್ತುಂಟು ಗುಂಪು ಯಾವುದು ಅಂತೇಳಿ. ನಾವು ಗುಂಪು ಅಂತೇಳಿ ನೀವು ನಾಳೆ ಹೇಳಿದ್ರೆ ಇನ್ನೊಂದು ಪ್ರೆಸ್ ಮೀಟ್ ಆಗೋದು ಬೇಡ. ಆದ್ರೆ ಅಂತ ಸ್ಥಿತಿ ಇದೆ, ಅವರನ್ನು ಎಲ್ಲ ಹೊಂದಾಣಿಕೆ ಮಾಡಿಕೊಂಡು ಹೋಗ್ಬೇಕಾಗ್ತದೆ ಅಂತ. ಈಗ ನಾನು ಯಾಕೆ ಹೇಳುದು ಅಂತ ಹೇಳಿದ್ರೆ, ಈಗ ನಿಮಗೆ ಸಂಪಾಜೆಯಲ್ಲಿ ಈ ಸ್ಥಿತಿ ಬಂದು ನಾವು ಪ್ರೆಸ್ ಮೀಟ್ ಮಾಡಿ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳಿದ್ರೆ, ಒಬ್ಬ ನಾಳೆ ಅಧ್ಯಕ್ಷ ಆಗುವವರು, ಅಧ್ಯಕ್ಷ ಆಗ್ಲಿಕ್ಕೆ ಇಚ್ಛೆ ಪಡುವವರು, ನಮ್ಗೆ ಯಾರು ಬೇಕಾದ್ರೂ ಅಧ್ಯಕ್ಷ ಆಗ್ಲಿ. ಆಗ ನಾಳೆ ಸುಳ್ಯ ತಾಲೂಕಿನಲ್ಲಿ ಎಲ್ಲ ಕಡೆ, ಈಗ ನಮ್ಮ ಗುತ್ತಿಗಾರನಲ್ಲೇ ಒಂದ್ 2-3 ಗ್ರೂಪ್ ಇದೆ ಅಂತ ನಾವು ಹೇಳಲಿಕ್ಕೆ ಹೇಳ್ಬೋದು ಗ್ಯಾರಂಟಿ. ಆದ್ರೆ ಅದನ್ನು ಸೇರಿಸಬೇಕಾಗ್ತದೆ. ನಾವು ಸೇರಿಸದಿದ್ರೆ ಇನ್ನು ಮುಂದಿನ ಎಲೆಕ್ಷನ್ ನಮಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಇದನ್ನು ಪ್ರೆಸ್ ಮೀಟ್ ಮಾಡುವ ಅಗತ್ಯ ಇರಲಿಲ್ಲ. ಈಗ ನಮ್ಮಲ್ಲಿ ಏನೇ ದುಃಖಗಳಿದ್ರೆ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಇದ್ದಾರೆ, ಇಲ್ಲದ್ರೆ ಖಾದರ್ ಇದ್ದಾರೆ, ಯಾರು ಬೇಕಾದ್ರೂ ಇದ್ದಾರೆ, ಅವರನ್ನು ಒಂದು ಕೂತ್ಕೊಳಿಸುವ
ಈಗ ಅವರಿಗೆ ಬ್ಲಾಕ್ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ನಿರೀಕ್ಷೆ ಆಕಾಂಕ್ಷೆ ಆಗಿದೆ. ನೀವು ಅವರಿಗೆ ಈ ಸಂದರ್ಭದಲ್ಲಿ ಈಗ ಟಿ.ಎಂ. ಶಹೀದರ ಬಗ್ಗೆ ಅವರು ಮಾತಾಡಿದ್ದಾರೆ, ದೂರು ಕೊಡ್ತಾರೆ ಅಂತ ಹೇಳಿದ್ದಾರೆ. ನೀವು ಅವರಿಗೆ ಹಾಗಿದ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೇಡ ಅಂತ ಹೇಳ್ತೀರಾ?
ಇಲ್ಲ, ನಾವು ಆ ವಿಷಯದಲ್ಲಿ ಇಲ್ಲ. ನಾವು ಶಹೀದರ ಬಗ್ಗೆ ಮಾತಾಡಿದ್ ತಪ್ಪು, ಶಹೀದಿನ ಬಗ್ಗೆ ಮಾತಾಡಿದ್ ತಪ್ಪು.
ಮಾತ್ರ ಇದು ಬಗ್ಗೆ ಮಾತಾಡ್ಲಿಕ್ಕೆ ಮಾತ್ರ ನಾವು ಮಾಡಿದ್ವಿ. ಮತ್ತೆ ಅವರ ಬಗ್ಗೆ ನಾವು ಏನು ಹೇಳುದು, ಮಾತಾಡೋದು.
ಅದರ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾಕಂದ್ರೆ ಅದಕ್ಕೆ ಹೈಕಮಾಂಡ್ ಇದೆ, ಅದಕ್ಕೆ ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ಅದು ಯಾರನ್ನು ಮಾಡ್ತಾರೆ ಅದು ಮಾಡ್ತಾರೆ. ಆದ್ರೆ ಶಹೀದಿನ ಬಗ್ಗೆ, ಯಾಕಂದ್ರೆ ಶಹೀದು ಇವತ್ತು ನಾಳೆ ಬಂದವರಲ್ಲ. ಈಗ ನಾನು ಹೇಳ್ಬೋದು, ನಾನು ಮೊನ್ನೆ ಬಂದವನು, ಇವನು 3-5 ವರ್ಷದ ಮೇಲೆ ಬಂದವನು ಅಂತ ಹೇಳ್ಬೋದು. ಶಹೀದ್ ಹಾಗೆ ಅಲ್ಲ. NSO ಇಂದ ಆ ಸಮಯದಲ್ಲಿ ಇವರು ಪರಶುರಾಮರು, ಇವರು ಸವಂದ ಮಾವೋಜಿ, ಇದು ನಮ್ಮ KT Vishwanath ಅವರು, ಅವರೆಲ್ಲ ಸೇರಿಕೊಂಡು ಆ ಟೈಮಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರು.
ಹೌದು, ಕೆ.ಟಿ. ವಿಶ್ವನಾಥ
ಪತ್ರಿಕೆಯಲ್ಲಿ ಕೂತು ಮಾಧ್ಯಮದಲ್ಲಿ ಬಂದು ಕೂತ್ಕೊಂಡು ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳುದು ತಪ್ಪು ಅಂತ ಹೇಳುದು. ಯಾಕೆ
ಹಾಗಿದ್ರೆ ನಿಮ್ಮ ರಾಜ್ಯದ KPCC ನಾಯಕರು ದೂರು ಕೊಟ್ಟ ತಕ್ಷಣಕ್ಕೆ ಅವರ ಮೇಲೆ ಆಕ್ಷನ್ಗಳು ಆಗುದಿದ್ರೆ ಹಾಗಿದ್ರೆ ಅವರಿಗೆ ಅದರ ಬಗ್ಗೆ ಗೊತ್ತಿರುವುದಿಲ್ಲ,
ಅಲ್ಲ,
ಅವರಿಗೆ ಗೊತ್ತುಂಟು, ಆದ್ರೆ ಅವ್ರಿಗೆ ಯಾವುದೇ ಕ್ರಮ
ಅರಿವಿರುವುದಿಲ್ಲ ಅಂತ ಹೇಳುದು, ಏನ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಿರುವುದಿಲ್ಲ.
ಅವರಿಗೆ ಶಹೀದ್ ಏನು ಅಂತ ಹೇಳಿ ಗೊತ್ತಿದೆ, ಶಹೀದ್ ಏನು ಅಂತ ಗೊತ್ತಿದೆ.
ಶಹೀದೇನು ಗೊತ್ತುಂಟು.
ಆದ್ರೆ ಇವರು ನಿಯೋಗ ಹೋದ್ರೆ ನಾವು ಕೂಡ ನಿಯೋಗ ಹೋಗುವಂತ ವ್ಯವಸ್ಥೆಗಳು ಗ್ಯಾರಂಟಿ ಮಾಡ್ತೇವೆ. ಅದ್ರಲ್ಲಿ ಎರಡು ಮಾತಿದೆ.
ಈಗ ಬೆಂಗಳೂರು ಹೋಗಿ ನಿಯೋಗ ಹೋಗಿ ಅಲ್ಲಿ ದೂರು ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು.
ದೂರು ಕೊಡ್ಲೇ ಇಲ್ಲ, ಅವ್ರು ಫಸ್ಟ್ ಮೀಟ್ ಅಲ್ಲಿ ಕೊಡ್ತೇನೆ ಅಂತ ಹೇಳಿ ಕೊಟ್ರೆ ನಮಿಗೂ ಮಾಹಿತಿ ಸಿಗ್ತದೆ, ಅಲ್ಲಿ ಬೆಂಗಳೂರು ತಲುಪಿದ್ರೆ ಗೊತ್ತಾಗ್ತದೆ.
ನಾವು PM Said ಅವರ ಹಿಂದೆ ಹೋಗಿ ಅಧಿಕಾರ ಪಡಬೇಕು ಅಂತೇಳಿಲ್ಲ. PM Said ಅವರು, ನಾನು ಪರಶುರಾಮ್ ಚಿಲ್ತಡ್ಕ ವಿದ್ಯಾರ್ಥಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ನಾವು ಒಟ್ಟಿಗೆ ಕೆಲಸ ಮಾಡುದು 38 ವರ್ಷದಿಂದ. ಅದು ಮಾನಸಿಕವಾದ ನೋವು ನನಗೆ ಶುರುವಾಗಿದೆ. ಅವರ ಬಗ್ಗೆ ತಪ್ಪು ಕಲ್ಪನೆ ಹೇಳಿದ್ದು ಅಲ್ಲ ಸಲ್ಲದ ಆರೋಪ. ಯಾಕೆ ಅವರು ಮನೆ ಬಿಟ್ಟು ಬೇಕಾದಷ್ಟು ಅನುದಾನಗಳನ್ನು ತಂದು ಕೊಟ್ಟಿದ್ದಾರೆ ಇವತ್ತು ಕಲ್ಲುಗುಂಡಿ, ಸಂಪಾಜೆ, ಇದು ಪೇರಡ್ಕ, ಇನ್ನು ಇತರ ಭಾಗಗಳಿಗೆ. ನಾವು ಹೇಳುದೊಂದೇ, ಅವರೊಟ್ಟಿಗೆ ಕೈ ಜೋಡಿಸಿಕೊಂಡು ಹೋಗಿ, ಅವರೊಟ್ಟಿಗೆ ಸೇರಿಕೊಂಡು ಹೋಗಿ ಬೇಕಾದಷ್ಟು ಅನುದಾನಗಳನ್ನು ತನ್ನಿ. ಮತ್ತೆ ಅಧಿಕಾರ ಯಾರಿಗೆ ಶಾಶ್ವತ ಅಲ್ಲ, ಅಧಿಕಾರ ಎಂಬುದು ಯಾರಿಗೆ ಶಾಶ್ವತ ಅಲ್ಲ. ಯಾಕೆ ಮನುಷ್ಯನೇ ಶಾಶ್ವತ ಅಲ್ಲದ ಕಾರಣ ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಬರುವಾಗ ನಾವು ಒಳ್ಳೆ ಕೆಲಸ ಮಾಡಿಕೊಳ್ಬೇಕು. ನನಗೆ ಸ್ವತಃ ಅನುಭವ ಉಂಟು, ಅದನ್ನು ನಾನು ಇಲ್ಲಿ ಬಾಯಿ ಬಿಚ್ಚಿ ಹೇಳುವುದಿಲ್ಲ. ಯಾಕಂದ್ರೆ ನಾನು ಇನ್ನೊಬ್ಬರ ಹೆಸರನ್ನು ಇಲ್ಲಿ ಪ್ರಸ್ತಾಪ ಮಾಡುದಿಲ್ಲ, ಯಾಕಂದ್ರೆ ನನ್ನ ವಿಷಯ ನಿಮ್ಗೆ ಗೊತ್ತಿರುವುದು ಏನು ಅಂತೇಳಿ. ಅದಕ್ಕೆ ನಾನು ಮಾತಾಡುದಿಲ್ಲ. ಈ ನೋವನ್ನು ಮಾತ್ರ ತೋಡಿಕೊಂಡದ್ದು. ಸೈದ್ ಅವರ ಬಗ್ಗೆ ನಮಗೆ ಅಭಿಮಾನ ಉಂಟು. ಅವರು ಬೇರೆ ಪಕ್ಷಕ್ಕೆ ಹೋದವರಲ್ಲ, ಕಾಂಗ್ರೆಸ್ ಪಕ್ಷ ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದವರು, ಪಕ್ಷಕ್ಕಾಗಿ ದುಡಿದವರು, ಪ್ರತಿಯೊಂದು ಕಡೆ ಅವರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ವಿರೋಧ ಮಾಡುದು ಬೇಡ. ಮತ್ತೆ ನಾವು ಯಾರನ್ನು ಇಲ್ಲಿ ದೂರ್ಲಿಕ್ಕೆ ಬಂದದಲ್ಲ, ಅವರಿಗೆ ವಿರೋಧ ಮಾಡುದು ಬೇಡ. ಅವರು ಈಗ ಮೇಲೆ ಹೋಗಿದ್ದಾರೆ. ಯಾಕೆ KPC ಅವರು ನಿಗಮ ಅಧ್ಯಕ್ಷ ಆಗಿದ್ದಾರೆ, ಇವತ್ತು KPC ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಇನ್ನು ಮೊದಲು ಗೇರು ಇದು ರಾಜ್ಯ ಇದು ತೆಂಗು ಅದೆಲ್ಲ ಅವರು ಸದಸ್ಯ ಆಗಿದ್ರು ಆ ಕೇಂದ್ರ. ಅವರು ಸ್ಥಾನಮಾನಕ್ಕೆ ಹೋಗ್ತಿದ್ರು, ಹೋಗ್ಲಿ, ಯಾವಾಗಿಂದ ನಾವು ಕೆಲಸ ಮಾಡಿಸಿಕೊಳ್ಳುವ. ಮತ್ತೆ ಅವರಿಗೆ ವಿರೋಧ ಮಾಡಬಾರದು ಅಂತ ಹೇಳುವುದು ನಮ್ಮ ಉದ್ದೇಶ. ಮತ್ತೆ ನಾವು ಇಲ್ಲಿ ಸುಳ್ಯ ಬ್ಲಾಕ್ ಕಾಂಗ್ರೆಸ್ ಬಗ್ಗೆ ಆಗಲಿ ಯಾವ ಬಗ್ಗೆ ನಾವು ಮಾತಾಡೋದಿಲ್ಲ, ಅದು ಅಥವಾ ಯಾರ ಅಧ್ಯಕ್ಷರ ಬಗ್ಗೆ ಮಾತಾಡೋದಿಲ್ಲ. ನಾವು PM Said ಅವರಿಗೆ ವಿರೋಧ ಮಾಡಬೇಡಿ, ಅವರಿಗೆ ಕೈ ಜೋಡಿಸಿಕೊಂಡು ಹೋಗಿ ಅವರ ಒಳ್ಳೆ ಕೆಲಸಗಳನ್ನು ನಾವು ಅವರಿಂದ ನಾವು ಅಭಿವೃದ್ಧಿ ಕೆಲಸ ಮಾಡಿಸಿಕೊಳ್ಳುವ ಅಂತ ಹೇಳುವುದಕ್ಕೆ ನಾವು ಇವತ್ತು ಈ ಒಂದು ಪ್ರೆಸ್ ಮೀಟ್ ನಾವು ಮಾಡಿದ್ದು.